ನೀವಿಬ್ಬರು ಚೆನ್ನಾಗಿರಿ, ನೀನು ಮದುವೆ ಆಗ್ಬೇಕಾದ್ರೆ ಹೇಳು, ತಾಳಿ ನಾನೇ ಕೊಡಿಸ್ತೀನಿ ಅಂತ ಹೇಳ್ಬಿಡ್ತಾನೆ. ಗೈಸ್, ನಿಮಗೆಲ್ಲ ಇವತ್ತು ನಾನೊಂದು ಲವ್ ಸ್ಟೋರಿನ ಹೇಳ್ತೀನಿ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಆನೆಸ್ಟಾಗಿ ಕಮೆಂಟ್ ಮಾಡಿ ಹೇಳಿ. ಒಂದು ಹುಡುಗ ಹುಡುಗಿ ಸಿಕ್ಕಾಪಟ್ಟೆ ಲವ್ ಮಾಡ್ತಾ ಇರ್ತಾರೆ ಲಾಸ್ಟ್ ಒನ್ ಇಯರಿಂದ. ತುಂಬ ಒಬ್ರಿಗೊಬ್ರು ಬಿಟ್ಟೇ ಇರಲ್ಲ, ಪ್ರಾಣಕ್ಕಿಂತ ಹೆಚ್ಚು ಅನ್ನೋ ಥರ ಪ್ರೀತಿ ಮಾಡ್ತಾ ಇರ್ತಾರೆ. ಆದರೆ ಮಧ್ಯ ಮಧ್ಯದಲ್ಲಿ ಏನಾಗುತ್ತೆ, ಒಂದು ಆ ಹುಡುಗಿ ಯಾರನ್ನೊಬ್ಬನ ಬೆಸ್ಟಿ ಅನ್ನೋ ಥರ ಮಾಡ್ಕೊಂಡ್ಬಿಡ್ತಾಳೆ. ಬಟ್ ಬೆಸ್ಟಿ ಅಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಿ ಹೆಂಗೆ ಏನು ಏನೇನು ಅಡ್ವಾಂಟೇಜ್ ತಗೊಂತಾರೆಲ್ಲ ನಿಮಗೆ ಗೊತ್ತಿದೆ, ನಾನೇನು ಹೇಳೋದು ಬೇಡ. ಸೊ ಇದನ್ನೆಲ್ಲ ಗೊತ್ತಾದ್ಮೇಲೆ ಹುಡುಗಂಗೆ ಇಷ್ಟ ಆಗಲ್ಲ, ಪ್ರೀತಿಸ್ತಾ ಇರೋ ಹುಡುಗಂಗೆ ಏನು ಮಾಡ್ತಾನೆ, ಜಗಳ ಮಾಡ್ಕೊಂಡು ಇಲ್ಲ ಬೇಡ ನಂಗೆ ನೀನು ಬೇಡಕ್ಕೆ ಬೇಡ ಹಂಗೆ ಹಿಂಗೆ ಅಂತ ಜಗಳ ಆಗುತ್ತೆ. ಸೊ ಇಲ್ಲ ಹುಡುಗಿಗೂ ನಂಗೆ ನೀನೇ ಬೇಕು, ನಂಗೆ ಬೆಸ್ಟ್ ಫ್ರೆಂಡ್ ಬೇಡ, ನಾನು ಬೇಕಾದ್ರೆ ಕ್ಯಾನ್ಸಲ್ ಮಾಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡು ಜಗಳ ಎಲ್ಲ ಆಗಿ ಕಾಂಪ್ರೂ ಎಲ್ಲ ಆಗಿ ಮತ್ತೆ ಹುಡುಗಿ ಚೆನ್ನಾಗಿರ್ತಾರೆ ಇಬ್ಬರು ಲವ್ವರ್ಸು. ಸೊ ಇದೇ ಥರ ಏನಾಗುತ್ತೆ, ಸ್ವಲ್ಪ ದಿನ ನಡೀತಾ ನಡೀತಾ ಆ ಹುಡುಗಿ ಇದೇ ಥರದಿಂದ ನಾಲ್ಕು ಸರಿ ಮಾಡ್ತಾಳೆ ಸೇಮು ಬೆಸ್ಟಿ ಅಂತ ಹೇಳೋದು, ಜಗಳ ಮಾಡೋದು, ಜಗಳ ಆಗ್ಬಿಡೋದು ಆ ಥರ. ಸೊ ಹುಡುಗ ಏನು ಮಾಡ್ತಾನೆ, ನಾವು ಪ್ರೀತಿ ಬೇಕು ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ಎಲ್ಲನೂ ಕ್ಷಮಿಸಿ ಮತ್ತೆ ಮೂವ್ ಆನ್ ಮೂವ್ ಮೂವ್ ಮಾಡ್ತಾ ಇರ್ತಾನೆ ಅವನ ಜೊತೆ ಪ್ರೀತಿನ. ಸೊ ಇದೇ ಥರ ಲಾಸ್ಟ್ ಚಾನ್ಸ್ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾನೆ ಅವಳಿಗೆ ಲಾಸ್ಟ್ ಸರಿ. ಏನಾಗುತ್ತೆ, ಆ ಹುಡುಗಿ ಒಂದು ಹುಡುಗನ ಮೇಲೆ ಕ್ರಶ್ ಆಗ್ಬಿಡುತ್ತೆ ಹುಡುಗಿಗೆ ಸಡನ್ನಾಗಿ. ಕ್ರಶ್ ಆಗ್ಬಿಟ್ಟು ಆ ಹುಡುಗಿ ಏನು ಹೇಳ್ತಾಳೆ, ಇಲ್ಲ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ನಿಮ್ಮ ಪ್ರೀತಿ ಇದೆಯಾ ಇಲ್ವಾ ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಲವ್ ಮಾಡ್ತಾರೆ ಹುಡುಗಂಗೆ ಹೇಳ್ತಾಳೆ. ಮತ್ತು ಆ ಹುಡುಗ ಇನ್ನೊಬ್ಬ ಕ್ರಶ್ ಆಗಿದ್ದವನು ಬಂದು ಪ್ರಪೋಸ್ ಕೂಡ ಮಾಡ್ತಾನೆ. ಅವ್ನು ನೋಡ್ರೆ ಗೈಸ್ ಸೀರಿಯಸ್ ಆಗಿ ಚಪ್ಪರ್ ಇದ್ದಂಗೆ ಅವನೇ ಅಂತ ಅನ್ಕೊಳ್ಳಿ. ಅಂಥವ್ನಿಗೆ ಏನು ಹೇಳ್ತಾಳೆ, ನೀನು ಲವ್ ಮಾಡ್ತದಾಗ ಇಲ್ಲ ನಂಗೆ ನೀನು ಬೇಕು ಅಂತ ಹೇಳ್ತಾಳೆ. ಸೊ ಸರಿ ಆಯಿತು ಅಂತ ಹೇಳ್ಬಿಟ್ಟು ಹುಡುಗ ಏನು ಮಾಡ್ತಾನೆ, ಹುಡುಗಂಗೆಲ್ಲ ಗೊತ್ತಾಗುತ್ತೆ. ಅದಾಗಿದ್ಮೇಲೆ ಸರಿ ಲವ್ವರ್ ಏನು ಹೇಳ್ತಾನೆ, ನನಗೆ ಆಯಿತು ನಾನು ಬೇಡ, ನೀವಿಬ್ಬರು ಚೆನ್ನಾಗಿರಿ, ನೀನು ಮದುವೆ ಆಗ್ಬೇಕಾದ್ರೆ ಹೇಳು, ತಾಳಿ ನಾನೇ ಕೊಡಿಸ್ತೀನಿ ಅಂತ ಹೇಳ್ಬಿಡ್ತಾನೆ. ನಿಜವಾಗ್ಲೂ ಲೈನ್ ಹೇಳ್ಬೇಕಾ ಕೇಳಬೇಕಾದ್ರೆ ನನಗೆ ಕಣ್ಣೀರು ಬಂದ್ಬಿಡ್ತು ಅಂತ ಅನ್ಕೊಳ್ಳಿ. ತಾನು ಪ್ರೀತಿಸಿದ ಹುಡುಗಿ ಇನ್ನೊಬ್ಬನ ಜೊತೆ ಹೋಗ್ತಾ ಇದ್ದಾಳೆ ಅನ್ನೋದೇ ತಡ್ಕೊಳಕ್ಕಾಗಲ್ಲ ಅಂತದ್ರಲ್ಲಿ ನಾನು ಮದುವೆ ಮಾಡಿಸ್ತೀನಿ ನಿಂತ್ಕೊಂಡು ಅಂತ ಹೇಳಿದಾಗ ಗುಂಡಿಗೆ ಸಾಕಾಗಲ್ಲ ಅಂತ ಅನ್ಕೊಳ್ಳಿ, ಅಷ್ಟೊಂದು ಪೇನ್ ಇರುತ್ತೆ. ಇದು ಲವ್ ಸ್ಟೋರಿ. ಇದಾದ್ಮೇಲೆ ಹುಡುಗ ಹುಡುಗಿ ಇಲ್ಲ ನಂಗೆ ನೀನೇ ಬೇಕು, ನಂಗೆ ಅವ್ನು ಬೇಡ ಹಂಗೆ ಹಿಂಗೆ ಅಂತೆಲ್ಲ ಫೋರ್ಸ್ ಮಾಡ್ತಾಳೆ. ಬಟ್ ಈ ಹುಡುಗಂಗೆ ಯಾಕೋ ಮನಸ್ಸು ಒಪ್ತಾರಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಒಂದು ಸರಿ ಎರಡು ಸರಿ ಆದರೆ ಓಕೆ, ನಾಲ್ಕೈದು ಸರಿ ಐದು ಸರಿ ಅಂತ ಹೇಳಿದ್ರೆ ಯಾರಿಗೂ ಕೂಡ ಮನಸ್ಸು ಒಪ್ಪಲ್ಲ. ಸೊ ಇವಾಗ ಹುಡುಗ ಏನು ಮಾಡಬೇಕು ಅನ್ನೋದನ್ನ ನೀವೇ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ಗಾಯ್ಸ್.